ಆ ಬಾಯಿ ಮಾಡಿ ಬಾಂಟ ರಂಗ ಭಂಡ ಮಾಡಬ್ಯಾಡ್ರೆ. ನಾವು ಕೊಂಡ ತಂದ ಜ್ವಾಳ ಎಲ್ಲ ಭಿತ್ತಿ ಬೆಳೆದೇವರೇ.
ಏತ ಬೆಳೆದವರ
ನಾವೇ ಮೊಕಳಿ ತುಂಬಿ ಒತ್ತಿ ಕೊಟ್ರ ಎತ್ತಿ ಎಳಿತಾರೆ.
ಏತ ಹಳೆತಾರೆ.
ಏ ಭಿತ್ತಿ ಬೆಳೆಯುವ ಶರಣರಿಗೆಲ್ಲ ಕೈಯ ಮುಗದ ಹೇಳತೇನೆ, ಕೇಳ ಹತ್ತಿ ಹಿಡ್ರಿ ಹಳೆದಾಗ ಹೊಲ ಕಳದೇರೆ.
ಆಗ ಹೊಲ ಕಳದ
ಹೌದು, ಹತ್ತಿ ಹಿಡ್ರಿ ಹಳೆದಾಗ ಹೊಲ ಕಳದೇರೆ.
ಆಗ ಹೊಲ ಕಳದಾರೆ.
ಆ ಹಾಳ ಬೆತ್ತು ಹೊಲಸ ನಾದ ನೋಡಿ ಬೆಳಸಲದಾಗ ಸುದ್ದಿ ಎಲ್ಲ. ಮಶಿಮನಾಳ ಹುಡುಗಿ ಬಂದು ತಿಳಿಸಲದಾಗ ಸುದ್ದಿ ಇಲ್ಲ. ಅಲ್ಲ ತಾಳ ತಾಳ ಕೇಳ ಬೆಳಸಲದಾಗ ಸುದ್ದಿ ಎಲ್ಲ.
ಏನ್ ಮಾಡೋದಪ್ಪ ಹುಡುಗಿಗೆ?
ಏ ಹಾಳ ಬೆತ್ತು ಹೊಲಸಾದ ಬೆಳಸಲದಾಗ
ಆಗ ಇಲ್ಲ.
ಏ ತೆಲಿಸಲ ಸರ ಸರಿಸಿ ಹಿಡಿದು ವರಿಸಿ ಹೊಡೆಯಾರೆ.
ಹೊರಚ
ಅಪ್ಪ ವರಸರದಾಗ ಕರಸಲ ಮಣಿಯ ಕರಸಲ ಕೆಡವೇರೆ.
ಕರತಲ ಕೆಲವೇ
ಅಲ್ಲ ಅಪ್ಪ ಬರಗರ ಬಂತ ಈ ವರ್ಷ ಯಾರಿಗೆ ಹೇಳೋಣ್ರೆ?
ಯಾರಿಗ ಹೇಳಲಾರೆ.
ಏ ವರ್ಷನ ಮಳೆಯ ವರ್ಷಕ್ಕೆಲ್ಲ ಬಿರಸ ಭೂಮಿ ಬೆಳೆಯಲಿಲ್ಲ. ಏ ಬರುವ ಮಳೆಯ ಯಾಕ ಬರಲಿಲ್ಲ ದೇವರ ಕೇಳೋಣ್ರೆ.
ದೇವರ ಕೇಳಲಾರೆ.
ಹೌದು, ಬರುವ ಮಳೆಯ ಯಾಕ ಬರಲಿಲ್ಲ ದೇವರ ಕೇಳೋಣ್ರೆ.
ದೇವರ ಕೇಳಲಾರೆ.
ಇನ್ನ ಯಾರನ ಕೇಳೋಣ ದೇವ್ ದೇವರ ಹೇ ಎಲ್ಲಾರು ಹೋಗಿ ಯಾರ ತಮ್ಮ ತಮ್ಮ ದಾರ್.
ರವರ ಹೋಗ್ಯಾರ ತಮ್ಮ ಹೋಗ್ಯಾರ ಟಾಣ
ನಾವು ಸುಮ್ಮನೆ ಅತ್ತಂಗ ಐತವಣ ಗುಡ್ಡ ಧಾರ್ಯಣಕ.
ಒಣ ಕೊಟ್ಟದಾರ್ಯಣ
ನಾವು ಸುಮ್ಮನೆ ಅತ್ತಂಗ ಐತವಣ ಗುಡ್ಡ ಧಾರ್ಯಣಕ.
ಒಣ ಗುಡ್ಡದಾರ್ಯಣ
ಹೌದಾ? ನಾವೆದ್ದಂಗಿರ್ತಾನ ದೇವ್, ನಾವೇ ಯಾರ ನಾವ ನಮ್ಮಲ್ಲಿ ಸುದಿಲ್ಲ ನಮ್ಮ ಮನ.
ನಾವೇ ಯಾರ ಕ್ಯಾರ ಮಲೆ ಸೊತ್ತ ಎಲ್ಲ ಮನ ಸಾಕ್ಯಾಳ ಮನ ಸುದಿಲ ನಮ್ಮ ಮನ.
ನಾವು ಸುಮ್ಮನೆ ದೇವರಿಗೆ ವಿನಕರ್ಣ ಅನ್ನುವುದ್ಯಾಕ?
ಅನ್ನದಾರ ಯಾಕ
ನಾವು ಸುಮ್ಮನೆ ದೇವರಿಗೆ ವಿನಕರ್ಣ ಅನ್ನುವುದ್ಯಾಕ?
ವಿನಕಾರ ಅನ್ನದಾರ ಯಾಕ
ಆ ಹೆಂಗಸರ ಸುವಾಸ ನೋಡ, ವಿದ್ಯಾ ನಿನ್ನ ವಿಶ್ವಾಸ ನೋಡ.
ಮತ್ತಾರಿಗಿಲ್ಲಪ್ಪ.
ಹುಡುಗಿ ನನಗ ನಿನಗ ಎಲದಂಗಾತ. ನಾವಲಿಗೆ ಗ್ರಾಮದಾಗ ಅಕ್ಕಲಕೋಟ ತಾಲೂಕದಾಗ ನನಗ ನಿನಗ ಎಲದಂಗಾತ.
ಮತ್ತೇನಾಗಿತ್ರಿಪ್ಪ?
ಏ ಹೆಂಗಸರ ವಿಶ್ವಾಸ ಗಂಡಸರಿಗೆಲ್ಲ, ಗಂಡಸರ ವಿಶ್ವಾಸ.
ಹೆಗ್ಗಡಗೆ ಅಲ್ಲ.
ಏ ಹೆಂಗಸರ ವಿಶ್ವಾಸ ಗಂಡಸರಿಗೆಲ್ಲ ಹಿಂಗ ಅಂತಾನ.
ಹೇಗ
ಅಪ್ಪ ದೇವರೇತೋ ಇಲ್ಲದಂಗಾಗಿ ಸುಮ್ಮ ಕೊಂತಾನ.
ತುಂಬ ಕೊಲ್ತಾನ.
ಬರೇ ದೇವರಿಗೆ ಅಂತ ನಡ್ಕೊಂಡಾಗ
ಸಿಕ್ಕದಾರ
ಇರೋ
ಪರ ಪರ ದೇವರ ಮತ್ತೆ ನಮ್ಮ ಇರ್ತಾರ.
ಆ
ಆ
ಯಾವ ನಮ್ಮ
ಹೇಳ್ತಮ್ಮ.
ಅಕ್ಕಲಕೋಟ ತಾಲೂಕ, ಯಾವ ಸೊಲ್ಲಾಪುರ ಜಿಲ್ಲೆಯ ಯಾವ ಸುಕ್ಷೇತ್ರ ನಾವದಗಿ ಗ್ರಾಮ ಅಂದ್ರೆ ಹೆಂಗ ಮಾಸ್ತರ?
ಹೌದಪ್ಪ. ಎಂಥ ಗ್ರಾಮ ಐತಪ್ಪ ತಮ್ಮ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನ್ ಮಾಡ್ಯಾರ?
ಏನ್ ಮಾಡ್ಯಾರಪ್ಪ?
ಯಾವ ನಮ್ಮ ಪೀರ ಶೇಖ ಶೇಖಂಶ ಒಲಿ ಅಂತ ಹೇಳಿಕೆರಿಂದ ಅವರದ್ದು ಏನ್ ಮಾಡ್ಯಾರಪ್ಪ ಅಂತಂದ್ರೆ ಇವತ್ತಿನ ದಿನ ಉರಸವನ್ನ ನೇಮಕ ಮಾಡ್ಯಾರ.
ಹೌದಲ್ಲ, ಮಾಡ್ಯಾರ.
ಅದಕ್ಕಾಗಿ ಉರಸವನ್ನ ನೇಮಕ ಮಾಡಿ ಏನ್ ಮಾಡ್ಯಾರ ಮಾಸ್ತರ? ದಗದ ಒಂದ ಗುದುಮುರುಗಿ ಮಾಡ್ಯಾರ.
ಹೆಂಗ?
ಏನ್ ಮಾಡ್ಯಾರಪ್ಪ ಅಂತಂದ್ರ ಎರಡು ಮತ್ತು ಒಂದು ಗಂಡ ಮ್ಯಾಳ ಮತ್ತು ಒಂದು ಹೆಣ್ಣು ಮ್ಯಾಳ ಏನ್ ಮಾಡ್ಯಾರ ಮಾಸ್ತರ?
ಹ ಹ
ಇಲ್ಲಿ ಅವ್ರ ಊರಾಗ ಹಾಡಿಕೆ ತಂದ ಹಚ್ಚಾರ.
ಏ ಎರಡು ಮ್ಯಾಲ ಕರ್ಸ್ಯಾರಲ್ಲ ತಮ್ಮ.
ಅದಕ್ಕಾಗಿ ಯಾವ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕ ಕಂಬಾಗಿ ಗ್ರಾಮದಿಂದ ಯಾರು ಬಂದಾರ?
ಹೌದು, ಸುರೇಶ.
ಸುರೇಶ ಹಂಗರಗಿ ಸಾಕಿನ ಕಂಬಾಗಿ ತಾಲೂಕು ಬಬಲೇಶ್ವರ ಜಿಲ್ಲಾ ವಿಜಯಪುರ.
ಹ
ಇಲ್ಲಿ ಕಂಬಾಗಿ ಸುರೇಶ್ ಅವರು ಅಪ್ಪಣ ಬೆಳಸಾಕ ಬಂದಾರ.
ಆ ಮೂರು ಮಂದಿ ಬಂದೇವಲ್ಲ ನಾವು.
ಅದೇ ತೆರನಾಗಿ ಯಾವ ನಮ್ಮ ಸರಿಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಯಾರು?
ಯಾವ್ರಾಕಿ ಹೆಣ್ಮಗಳು?
ಯಾವ ಬಸವನ ಬಾಗೇವಾಡಿ ತಾಲೂಕ ವಿಜಯಪುರ ಜಿಲ್ಲೆಯ ಮಶಿಬನಾಳ ಗ್ರಾಮದಿಂದ ಯಾರು ಬಂದಾರ?
ಹೌದ್,
ಓ ಕಕ್ಕ, ಯಾವ ವಿದ್ಯಾಶ್ರೀ ಮಶಿಬನಾಳ ಹೆಣ್ಣು ಮಗಳು ಬಂದಾಳ ಹೆಣ್ಣು ಹಾಡಾಕ್.
ವಿದ್ಯಾಶ್ರೀ ಬಂದಾಳ ಬಂದಾಳ ತಂಗಿ.
ಯಾಕಂದ್ರ ನೋಡ ಮಾಸ್ತರ, ಶಿವಶಕ್ತಿ ವಾಕ್ವಾದ ಅಂದ್ರೆ ಹೆಂಗಾಗ್ಬೇಕು ಇವತ್ತಿನ ದಿನ?
ಹೆಂಗ ಆಗಬೇಕಪ್ಪ?
ಯಾಕಂದ್ರ ಎಲ್ಲಿ ಬೇಕಾದಲ್ಲಿ ಹಾಡಿಕೆ ಮಾಡೋದು ಬೇರೆ. ಯಾವ ನನ್ನ ಅಕ್ಕಲಕೋಟೆ ತಾಲೂಕದಾಗ ನಾವಲಿಗಿ ಒಳಗ ಹಾಡಿಕೆ ಮಾಡ್ಬೇಕಾದ್ರ ಮೊದಲು ಮಾಸ್ತರ್ ಏನ್ ಬೇಕು?
ಏನ್ ಬೇಕಪ್ಪ?
ಇಲ್ಲಿ ಮೊದಲು ಕಚ್ಚಿ ಪಚ್ಚಿ ಬೇಕಾಗ್ತದ.
ಇದು ನಮ್ಮ ಅಪ್ಪನ ಉರುಸು ನಡೆದ ತಂಗಿ, ಬಹಳ ಎಚ್ಚರ್ಲೆ ನಡಿಲಿ.
ಯಾಕಂದ್ರ ನೋಡು, ಇಲ್ಲಿ ಎಷ್ಟೋ ನಾನು ನಿನ್ನಂತಾವು ಬಂದು ಹೋಗ್ಯಾವ, ಎಷ್ಟೋ ಮಂದಿ ಹಾಡಿ ಹೋಗ್ಯಾರ, ಎಷ್ಟೋ ಮಂದಿ ದೊಡ್ಡ ದೊಡ್ಡ ಗಣಪಂಡಿತರ ಬಂದಾರ, ಭಜನಾದವ್ರು ಬಂದಾರ, ಡೊಳ್ಳಿನವ್ರು ಬಂದಾರ, ಗೀಗಿ ಪದ್ದವ್ರು ಬಂದಾರ, ಇದು ಅಲ್ಲಾರ್ದ ಪಾರಿಜಾತ ನಾಟಕ ಮಾಡೋರು ಬಂದು ಬಂದು ಹೋಗ್ಯಾರ.
ಹೌದಲ್ಲ? ಹೌದು ಹೌದು ಹೌದು.
ಇಲ್ಲಿ ಹೆಂಗೈತಿ ಅಂದ್ರ ನಾವಲಿಗಿ ಗ್ರಾಮ
ಎಂಥದಪ್ಪ?
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಎಪ್ಪತ್ತೆಂಟು ದಿವ್ ಉಪನ್ಯಾಸಗಳ ಅಗಮ ನಿಗಮ ಅಭ್ಯಾಸ ಮಾಡಿರ್ತಕ್ಕಂಥ ಮಹಾಜ್ಞಾನಿಗಳ ತುಂಬ್ಯಾರ ಎಲ್ಲಿ ನನ್ನ ನಾವದಗಿ ಗ್ರಾಮದಾಗ.
ಹೌದಲ್ಲ ತಮ್ಮ?
ದಯಮಾಡಿ ನಮ್ಮ ಬಂಧುಗಳಿಗಾಗಲಿ, ಗುರು ಹಿರಿಯರಿಗಾಗಲಿ, ನನ್ನ ಗೆಳೆಯರ ಬಳಗದವರಿಗಾಗಲಿ, ಹಿಂದೆ ಕೂತವ್ರಾಗಲಿ, ಮುಂದೆ ಕೂತವ್ರಾಗಲಿ, ಎಡಕ್ಕೆ ಕೂತವ್ರಾಗಲಿ, ಬಲಕ್ಕೆ ಕೂತವ್ರಾಗಲಿ, ನಿಮಗೊಂದು ನಂದೊಂದು ವಿಜ್ಞಾಪನೆ.
ಹೌದ. ಹೆಂಗಪ್ಪ?
ಹಾಡ ಹಾಡುವಾಗ ಒಟ್ಟ ನೀವೇನು ಗದ್ದಲ ಮಾಡತಕ್ಕದಲ್ಲ, ಮಾತಾಡೋದಲ್ಲ.
ಹೌದ.
ಒಟ್ಟ ನೀವು ಎಷ್ಟು ಶಾಂತ ರೀತಿಯಿಂದ ಕೂಡ್ತಿರ್ಲಿ, ಎಷ್ಟು ಶಾಂತ ರೀತಿಯಿಂದ ಕೂಡ್ತಿರ್ಲಿ ಅಟ್ಟ ವಿಷಯಗಳು ಏನಾಗತ್ತಾವ ನಮಗೆ ಹೇಳಾಕ ಬಹಳ ಹುಮ್ಮಸ್ಸು ಬರ್ತದ, ನಮಗ ಬಹಳ ಪ್ರೀತಿ ಬರ್ತದ.
ಹಾ, ಹೌದು ಹೌದಲ್ಲ ತಮ್ಮ?
ನೀವು ಗದ್ದಲ ಮಾಡಾಕತ್ತಿದ್ರಿ ಅಂದ್ರೆ ಏನಾಗತ್ತಾವ ಅಂದ್ರ ನಾವು ಹೇಳ್ತಕ್ಕಂಥ ವಿಷಯಗಳು ಏನಾಗತ್ತಾವಪ್ಪ ಅಂತಂದ್ರ ಹೋಗಿ ಬಿಡ್ತಾವ.
ಹೌದಪ್ಪ.
ಅದಕ್ಕಾಗಿ ದಯಮಾಡಿ ಮತ್ತೊಮ್ಮೆ ಮುಗದಂಮ್ಮೆ ನಿಮಗ ಅನಂತ ಕೋಟಿ ನಮಸ್ಕಾರಗಳನ್ನ ಕೈ ಮುಗದು ಹೇಳ್ತನೋ.
ಹೌದು.
ದಯಮಾಡಿ ಯಾರು ಮಾತಾಡ್ತಕ್ಕದಲ್ಲ, ಗಲಾಟೆ ಮಾಡತಕ್ಕದ್ದಲ್ಲ.
ಹೌದಪ್ಪ.
ಯಾಕಂದ್ರ ನೋಡ್ರಿ, ಒಂದು ವರ್ಷದಾಗ ಏನಿರ್ತದ, ಒಂದ್ ವರ್ಷದಾಗ ಮೂರ್ನೂರ ಅರವತ್ತೈದು ದಿನಗಳಿರ್ತಾವ.
ಎಷ್ಟು ಇರ್ತಾವ ತಮ್ಮ?
ಮುನ್ನೂರ ಅರವತ್ತೈದು ದಿನದ ಒಳಗ ಇವತ್ತು ಒಂದು ದಿನ ನಾವೇನ್ ಮಾಡ್ಬೇಕಾಗೈತಿ, ಭಗವಂತನ ನಾಮ ಸ್ಮರಣೆ ಮಾಡ್ಬೇಕಾಗ್ಯದ.
ಹಾ, ಶೇಖ್ ವಲಿ ಬಾಬಾನ ಮೇಲೆ ಜಾತ್ರೆ ಮಾಡೋಣ ಉರುಸ.
ಮುನ್ನೂರ ಅರವತ್ನಾಲ್ಕು ದಿನದಾಗ ಮಾಸ್ತರ ನಾವು ಹೊಲ ಆಯ್ತು, ಮನಿ ಆಯ್ತು, ಹೆಂಡ್ರ ಆಯ್ತು, ಮಕ್ಕಳಾಯ್ತು, ಪ್ರಪಂಚ ಆಯ್ತು, ತಿನ್ನೋದಾಯ್ತು, ಉಣ್ಣೋದಾಯ್ತು, ಏನ್ ಬೇಕಾದೆಲ್ಲ ನಾವು ಕಾಲಹರಣ ಮಾಡ್ತೀವಿ.
ಹಾ, ಹೌದಲ್ಲ
ಅಟ್ಟು ಮುನ್ನೂರ ಅರವ ಐವತ್ತು ಅರವತ್ನಾಲ್ಕು ದಿನ ಇದನ್ನ ನೀವು ಎಲ್ಲಾ ಮಾಡ್ತೀರಿ.
ಹೌದಲ್ಲ, ಮಾಡ್ತೇವೆ.
ಇವತ್ತಿನ ದಿನ ಏನ್ ಮಾಡ್ಬೇಕಾಗೈತಿ, ನಾವು ನೀವು ಕೂಡಿಕೆರಿಂದ ಎಲ್ಲಾರು ಕೂಡಿಕೆಯಿಂದ ಭಗವಂತನ ಏನ್ ಮಾಡ್ಬೇಕಾಗೈತಿಪ್ಪ ಅಂದ್ರ ನಾಮಸ್ಮರಣೆ ಮಾಡ್ಬೇಕಾಗ್ಯದ.
ಎಲ್ಲಾರು ಏನ್ ಮಾಡ್ಬೇಕಪ್ಪ? ಆ ಅಲ್ಲಲ್ಲ ನಾಮ ಸ್ಮರಣೆ ಮಾಡೋನು.
ಅದಕ್ಕಾಗಿ ಹೆಣ್ಮಗಳು ಬಹಳ ಶನಿ ಅದಾಳ ಮಾಸ್ತರ.
ಏ ಬಾಳ ಶಣಿ.
ಯಾಕಂದ್ರ ನೋಡ್ರಿ, ಸದ್ಯದಾಗ ಕರ್ನಾಟಕ ಮಹಾರಾಷ್ಟ್ರಕ್ಕ ತಾಲೂಕಾಗಲಿ, ಜಿಲ್ಲಾ ಆಗಲಿ, ರಾಜ್ಯ ಆಗಲಿ, ಇದು ಅಲ್ಲಾರ್ದ ಒಂದು ಕೋಳಿಗೂಡು ಸಾತಿಲಿ ಯಾವಕಿ ಮೈ ವಿದ್ಯಾಶ್ರೀ ಮಶಿವನಾಳಿ.
ಹಾ, ಹೌದ್. ಹಾ, ಹೌದು ಹೌದು ತಮ್ಮ.
ಯಾಕಂದ್ರ ಹೆಣ್ಮಗಳು ಬಹಳ ಶಾಣೆ ಅದಾಳ.
ಹೌದ.
ಅದಕ್ಕಾಗಿ ಹೆಣ್ಮಗಳಿಗೆ ಒಂದು ವಾರ್ನಿಂಗ್ ಮಾಡ್ಬೇಕಾಗ್ಯದ.
ಏನಂತ ಮಾಡುದು ತಮ್ಮ?
ಹೆಂಗ ವಾರ್ನಿಂಗ್ ಅಂದ್ರ, ತಂಗಿ ಇವತ್ತಿನ ದಿನ ನಿಮ್ಮ ಅವ್ವನ ನೀ ಬೆಳಸಾಕ ಬಂದಿ, ಬೆಳಸಾಕ ಬಂದಿ ಅಂದ್ರೆ ನೀನು ಸೀರಿ ಬಂದ ಕೇಳಿದ ಕಂಬಗಿ ಸುರೇಶಾಗ ಟಚಿಂಗ್ ಟಚಿಂಗ್ ಆಗಬಾರ್ದು.
ಹೌದಲ್ಲ, ಇದು ಹತ್ರಕ್ಕೆ
ಈ ದೋತ್ರಕ್ಕೆ ಬಂದ ಕೇಳಿದ್ರೆ ನೀನು ಸೀರೆ ಟಚ್ ಆಗಬಾರ್ದು.
ಆಗಬಾರ.
ಇವತ್ತು ನಮ್ಮ ಬ್ರಹ್ಮ ವಿಷ್ಣುನ ಸಹಾಯ ಕೇಳಬಾರ್ದು, ದೇವ ದೇವತೆಗಳ ಸಹಾಯ ಕೇಳಬಾರ್ದು, ಗುರುವಿನ ಸಹಾಯ ಕೇಳಬಾರ್ದು, ವಾಳ್ಳಿ ಬಂದ ಗಂಡನ ಸಹಾಯ ಕೇಳಬಾರ್ದು, ವಾಳ್ಳಿ ಬಂದು ಕೇಳಿದ್ರ ಕಂಬಗಿ ಸುರೇಶನ ಸಹಾಯ ಕೇಳಬಾರ್ದು.
ಹೌದ ಹೌದಲ್ಲ, ಹೌದ, ಕೇಳಬಾರ. ಹಾ ಹಾ,
ಇವತ್ತು ನಿಮ್ಮವ್ವ ನಿರಾಕಾರದಾಗ ಎಲ್ಲಿದಾಳ, ಯಾವ ರೂಪದಾಗದಾಳ, ನಿಮ್ಮ ಅವ್ವಣದಿಂದ ಏನೇನು ಜಗತ್ತ ತಯಾರಾಗ್ಯದ, ನಿಮ್ಮ ಅವ್ವಣದಿಂದ ಇಂಥದ ತಯಾರು ಮಾಡ್ಯಾಳ ನಮ್ಮ ಅವ್ವ ಅಂತೇಳಿ ಕೇಳಿದ ಇವತ್ತಿನ ದಿನ ನಿಮ್ಮ ಅವ್ವನ ಬೆಳೆಸಿ ಹೋಗ್ಬೇಕು ಎಲ್ಲಿ, ಈ ನಾವದಗಿ ಗ್ರಾಮದಾಗ.
ಹೌದಲ್ಲ. ಹಾ, ಬೆಳಚಿ ಮಸಿ ಮಾಡಕ್ ಹೋಗು.
ಯಾಕಂದ್ರ ನೋಡು ತಂಗಿ, ಇಲ್ಲಿ ಬಹಳ ಶಾಣೆ ಮಂದಿ ಅದಾರ, ಬಹಳ ಜ್ಞಾನಿಗಳದಾರ, ಬಹಳ ಬಲ್ಲವ್ರದಾರ.
ಹಾ, ಹೌದು ಹೌದು ಹೌದು.
ಅದಕ್ಕಾಗಿ ನೋಡುನು ಅವ್ವನ ಹೆಂಗ್ ಹೆಂಗ ಬಳಸ್ತಾಳೆ, ಹೆಂಗ್ ಹೆಂಗಿಲ್ಲ.
ಹಾ,
ಯಾಕಂದ್ರ ಬಹಳ ನೋಡು ಬೇಡಿದಟ್ಟು ರೊಕ್ಕ ಕೊಟ್ಟ ತರಿಸ್ಯಾರ.
ಕರ್ಸ್ಯಾರ್ಲೆ.
ಇದು ಅಲ್ಲಾರ್ದ ನಮ್ಮ ಕಾರ್ಯಕ್ರಮ ಎಲ್ಲಿ ಬಂದು ಕೇಳ್ಯಾರ ಮಾಸ್ತರ, ಯಾವ ಸಿಂಗಡಗಾಂವ್ ಗ್ರಾಮದಾಗ ಮಾರುತೇಶ್ವರ ಓಕುಳಿ ಒಳಗ ಬಂದು ಎರಡು ದಿನ ಕಾರ್ಯಕ್ರಮ ಕೇಳ್ಯಾರ ನವದಗಿ ಗ್ರಾಮದ ಹಿರಿಯರು.
ಎಲ್ಲಿ ಬಾ? ಹೌದಲ್ಲ,
ಅದಕ್ಕಾಗಿ ಅಲ್ಲಿ ಕಾರ್ಯಕ್ರಮಗಳನ್ನು ನೋಡಿ ಇವನು ಎರಡೂ ತುರ್ನು ತರಿಸ್ಬೇಕಿಲ್ಲ ತಿಳ್ಕೊಂಡು ಮುದ್ದಮ್ಮ ತರಿಸ್ಯಾರ.
ನೋಡಿ ಎರಡು ಒಳ್ಳೆ ತಿಂಡಿಲಿ
ಹಾ ಹಾ ಅದಕ್ಕಾಗಿ ನೋಡೋಣ, ಯಾಕಂದ್ರೆ ಈಗ ಯಥಾ ಪ್ರಕಾರ ಚಾಲು ಆಗ್ಯದ ಮಾಸ್ತರ.
ಶುರು ಆಗೈತಿ.
ನೋಡೋಣ ಹೆಣ್ಮಗಳು ಹೆಂಗ್ ಹೆಂಗ ಬರ್ತಾಳೆ, ಯಾವ ದಾರಿದಿಂದ ಬರ್ತಾಳೆ, ಏನೇನು ಹೇಳ್ತಾಳ, ನೋಡೋಣ ಎಲ್ಲೆಲ್ಲಿಗೆ ಬರ್ತಾಳ.
ಹೌದ, ನೋಡು
ಇರ್ಲಿ, ಯಾವ ನನ್ನ ನವದಗಿ ಗ್ರಾಮಸ್ಥರಿಗೆ ಕರ್ಮುಗದು ಶಿರವಾಗಿ ಹೇಳುವುದೇನಂದ್ರಣ, ಯಾಕಂದ್ರ ನೋಡ್ರಿ, ಒಂದು ಹಾಡೋದ್ರಲ್ಲಿ ತಪ್ಪು ತಡಿಗಳಾಗಬಹುದು, ಹೇಳೋ ಕೇಳೋದ್ರಲ್ಲಿ ತಪ್ಪು ತಡಿಗಳಾಗಬಹುದು, ಒಂದು ಸೂರ ತಾಳಿನಲ್ಲಿ ತಪ್ಪು ತಡಿಗಳಾಗಬಹುದು.
ಏನಂತಪ್ಪ? ಹೌದಲ್ಲ, ಆಗ್ತಾವ.
ಏನ ತಪ್ಪು ತಡಿಗಳಾದ್ರೂ ನಿಮ್ಮ ಮನಿ ಒಳಗ ಮಕ್ಕಳ ತಪ್ಪವನ್ನ ಮಾಡಿದ್ರೆ ತಪ್ಪ ಬದಿಗಿಟ್ಟು ಸರಿ ಅನ್ನಂಗ ಸ್ವೀಕಾರ ಮಾಡ್ತಿರ್ಲ.
ಹೌದು.
ಇವತ್ತಿನ ದಿನ ಬ್ಯಾರೆ ಯಾರೂ ಅಲ್ಲ, ಇವತ್ತು ನಮ್ಮ ನಾವದಗಿ ಗ್ರಾಮದ ಸುರೇಶ ಬಂದಾಣಿ ಇಲ್ಲಿ ಹಾಡಾಕತ್ತೆ ನಮ್ಮ ಊರಣ ಅಂತ ತಿಳ್ಕೊಂಡು ಏನ ತಪ್ಪು ತಡಿಗಳಾದ್ರೂ ನೀವು ಮಗ ಅಂತೇಳಿ ಸ್ವೀಕಾರ ಮಾಡ್ಬೇಕಂತೇಳಿ ನಾವು ತಮ್ಮಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸ್ತನು.
ಹಾ ಹೌದು.
ಅದಕ್ಕಾಗಿ ಮಸ್ತರ ಬಹಳ ಮಾತಾಡೋದ್ರಲ್ಲಿ ಏನು ಅರ್ಥ ಇಲ್ಲ.
ಏನಾಯ್ತಪ್ಪ? ಟೈಮ್ ಇಲ್ಲ.
ಯಾಕಂದ್ರೆ ಇಲ್ಲಿ ದೈವದ ಸೇವಾ ಮಾಡ್ತೀವಂದ್ರೆ ಹೆಂಗಿರ್ಬೇಕಾಗ್ತದ, ಇಲ್ಲಿ ದೈವದ ಪಾದ ತೆಳಗಿನ ಧೂಳಿದ್ದಂಗಿರ್ಬೇಕಾಗ್ತದ.
ಹೆಂಗಿರ್ಬೇಕಪ್ಪ ನಾವು? ಹೌದು ಹೌದು.
ಅದಕ್ಕಾಗಿ ಮಸ್ತರ, ಯಾಕಂದ್ರೆ ಎಲ್ಲರಿಗೆ ಬಂದು ಕೇಳಿದ ಕಾಲಿಗೆ ನಮಸ್ಕಾರ ಮಾಡೋದಾಗಂಗಿಲ್ಲ, ಟೈಮ್ ಕಡಿಮೆ ಅದ.
ಹಾ ಹೌದಲ್ಲ.
ಇವು ಎರಡೂ ಮೈಕಗಳು ಯಾವ ನಮ್ಮ ಗುರು ಹಿರಿಯರು, ಪಂಚ ಕಮಿಟಿಯವರು, ತಾಯಿ ತಂದೆಯವರು, ಗೆಳೆಯರ ಬಳಗದ ಕಾಲ ಅಂತ ತಿಳ್ಕೊಂಡು ಇವು ಎರಡೂ ಮೈಕಕ್ಕೆ ನಮಸ್ಕಾರಗಳು ಮಾಡುತ್ತನು.
ಹಾ ಹಾ
ಜೋರಾಗಿ ಚಪ್ಪಳ ತಟ್ಟಬೇಕು ತಮ್ಮಲ್ಲಿ.
ಶೇಖಲಿ ಬಾಬಾ ಕಿ ದೋಸ್ತರ ಹೋಗಿ. ಚಲೋ.